ಹಾಯ್ ಗಾಯ್ಸ್, ನಾವು ತುಂಬ ದಿನಗಳಾದ ಮೇಲೆ ಮಾವಿನಕಾಯಿ ತಿನ್ನೋಕ್ಕೆ ಬಂದಿದ್ದೀವಿ. ಅದರಲ್ಲಿ ಲೋಕೇಶ್ ಅವರು ತುಂಬ ಚೆನ್ನಾಗಿ ಹತ್ತಿದ್ದಾರೆ.
ಆಯ್ತು ನೋಡಿ, ಅವನಾದ್ರೂ ಮತ್ತೆ ಬೆಂಕಿ ಮೂರ್ ಕಟ್ಟಿಗೆ ಬಿದ್ದಾರ ಕಣ.
ಅದರಲ್ಲಿ ದಯವಿಟ್ಟು ಬೇರೆ ಪದಗಳನ್ನು ಉಪಯೋಗಿಸಬೇಡಿ. ಇದ್ರ ಬಗ್ಗೆ ಚಂದನ್ ಅವರು ಏನಂತ ಹೇಳ್ತಾರೆ ಕೇಳೋಣ.
ಎರಡು ಎರಡು ಬಿದ್ದು
ಹೇಳಿ ಚಂದನ್.
ಈಗ ನಮ್ಮ ತೋಟದಲ್ಲಿ ನಾವು ಮಾವಿನಕಾಯಿ ಬೆಳೆದಿದ್ದೇವೆ.
ಹಾಂ ಹೇಳಿ. ನೋಡಿ ಗಾಯ್ಸ್, ಇಷ್ಟೊಂದು ಹಿಡ್ಕೊಂಡಿದ್ದೀವಿ, ಕಿತ್ತಿದ್ದೀವಿ.
ಅಳಮ ಎಂತ ಬಂತ ಮತ ಜಡ್ಪೆ ತಾ ನೋಡ್ಬೇಕು ನಾವ್ ಇಂಪಾರ್ಟೆಂಟ್.
ಇದರಲ್ಲಿ ಹಾಂ ನೋಡಿ ನೋಡಿ, ಅಲ್ಲಿ ನಮ್ಮ
ಲೈವ್ ಪೈ ಹೋಗಿ ನೀನು.
ಲೈವ್ ಲೈವ್ ಹೋಗು.
ಶ್ರಮಜೀವಿಯಾಗಿ
ಏಯ್ ಸುಮ್ಮನಿರಲ್ಲ.
ಮಾವರು ಕೀಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಎಲ್ಲ ತಗೊಂಡು ಕೇಳ್ತಾ ಇದಾರೆ ಅವರು. ಸಪೋರ್ಟ್ ಮಾಡಿ ಅದು.
ವಾರೆ ಕ್ಯಾಚ್ ಇಲ್ಲ ಲೌಡೆ, ವಿಡಿಯೋ ಫೋಕಸ್ ಮಾಡ್ದ ಕ್ಯಾಚ್ ಹಿಡ್ದೆ ಅಂತ ಕ್ಯಾಚ್ ಹಿಡ್ದೆ.
ವ್ಯಾಚ್ ಇಲ್ಲಿ ನೋಡಿ ಗಾಯ್ಸ್, ಕ್ಯಾಚ್ ಹಿಡಿದರೆ.
ಜೇನ್ ಜೇನ್ ಗುರು, ಮಾವಿನಕಾಯಿಗೆ ಅಂತ ಬಂದ್ರೆ ನಾವು ಜೇನ್ ಸಿಕ್ಬಿಟ್ಟಿದೆ.
ದಯವಿಟ್ಟು ಅನ್ನ ಪದಾರ್ಥಗಳನ್ನು ಇಲ್ಲಿ ನೋಡಿ ಗಾಯ್ಸ್, ನಾವೇನಕ್ಕ ಬಂದಿದೀವಿ, ಜೇನು ಸಿಕ್ಕಿದೆ ಗಾಯ್ಸ್. ಅಲ್ಲಿ ನೋಡಿ, ಅಲ್ಲೊಂದು ಬಿದ್ದಿದೆ ಗಾಯ್ಸ್, ನೋಡಿ
ಅಲ್ಲೊಂದೈತೆ.
ಜೇನ್ ಅಲ್ಲಿಲ್ಲಲೇ, ಇಲ್ಲಿರೋದಲೇ.
ಹೇಗಿದೆ. ಅಯ್ಯೋ.
ಲೋಕ ಇಲ್ಲ ಅಲ್ಲಿದ್ದಲ್ಲ.
ಹಾಂ
ಮತ್ತೆ ಮತ್ತೆ
ನಾವು ಮಾವಿನಕಾಯಿ ಕೀಳಕ್ಕೆ ಅಂತ ಬಂದಿದ್ವಿ, ಮಾವಿನಕಾಯಿ ಕಿತ್ತ ಐತೆ. ಇವಾಗ ನೋಡಿ ಜೇನಿದೆ, ಎಲ್ಲಿ ತೋರ್ಸೋ,
ಎಲ್ಲಿ
ಮತ್ತೆ ನಾವು ನಮ್ಮಂತ ನಾವು ಕಷ್ಟಪಡ್ತಿರೋದು.
ಕ್ಯಾಮ್ರಾ ಫೋಕಸ್ ಮಾಡೋ, ಎಲ್ಲಿದೆಯೋ ಜೇನು
ಹೇಳಿ ಒಂದು ನಮ್ಮ ಲಾಗಿಗೆ ಆಯ್ ಮಾಡಿ ರುದ್ರೇಶ್.
ಆಯ್
ದೊಮ ದೊಮೇಶ ಬಾರಪ್ಪ.
ನೋಡಿ ಫ್ರೆಂಡ್ಸ್, ಮಾವಿನಕಾಯಿಗೆ ಅಂತ ಹೇಳಿ ಬಂದಿದ್ವಿ, ಮಾವಿನಕಾಯಿ ಕಿತ್ತಾಗಿದೆ. ಇವಾಗ ಇಲ್ಲಿ ಬಂದು ನಾವು ಬಂದ್ಬಿಟ್ಟು ಜೇನು ಸಿಕ್ಕಿದೆ, ಆಯ್ತಾ?
ಹ್ಞೂ
ಜೇನು ಸಿಕ್ಕಿದೆ. ಅಲ್ಲಿ ಚಿತ್ರಲಿಂಗಪ್ಪವ್ರು ಕಣ್ಣಿಟ್ಟು ನೋಡ್ತಿದ್ದಾರೆ, ಕಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅಲ್ಲಿದೆ, ಫೋಕಸ್ ಮಾಡೋ ಗುರು, ಅಲ್ಲಿದೆ ನೋಡು,
ಕಷ್ಟಪಟ್ಟು ಕೀಳ್ತಿರೋ ನಾವು ಗುರು.
ಅಲೇ ಮಾವಿನಕಾಯಿ ಆದ್ಮೇನ್ರಲ್ಲಿ.
ಕಾಣಿಸ್ತಾ?
ಹಾಂ
ಏ ಮತ್ತೆ ಸಾಕ್ ಬರ್ರಿ.
ಹಾ ಗುರು ಸಾಕಾ, ಒಂದು 20 ಆಗಿದಾವೆ, ನಾವೊಂದು 30 ಹುಡುಗರು ಇದ್ದೀವಿ, ತಿನ್ಬಿಟ್ಟು ಮಲ್ಕೊಂಡ್ಬಿಡ್ತೀವಿ. ಇವತ್ತು ಬಿಸಿಲು ಜಾಸ್ತಿ ಇದೆ, ಆದ ಕಾರಣ ನಾವೆಲ್ಲ ಇಲ್ಲಿ ಪಾರ್ಟಿಗೆ ಅಂತ ಬಂದಿದ್ದೀವಿ ಜಾತ್ರೆ ಮುಗಿಸ್ಬಿಟ್ಟು. ಇವತ್ತು ಜೇನುಳ ಎದ್ಬಿಟ್ಟು ಗಾಯ್ಸ್ ಕಡ್ದು ಗಾಯ್ಸ್ ಕಡ್ದು.
ಅಳಮಯ್ಯ ಕೆಳಕಿಳಿ ಜೇನು
ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಜೇನು. ನಾವೇನಕ್ಕೋಸ್ಕರ ನಾವು ಬಂದಿದ್ವಿ, ಜೇನು ಸಿಕ್ಕಿದೆ.
ಏ ಮುರಿಯನಂತ ಮತ್ತೆ ಹೆಂಗೈತ ಅದು?
ಆರೋಗ್ಯ ಒಳ್ಳೇದು ಜೇನು. ಗಾಯ್ಸ್, ಜೇನನ್ನು ತಿಂದ್ರೆ ಸ್ಕಿನ್ ಸ್ಮೂತ್
ಹಲೋ,
ಇಲ್ಲ ರುದ್ರೇಶ್, ನಮ್ಮ ಲಾಗಿಗೆ ಒಂದು ಸ್ವಲ್ಪ ಏನಾದರೂ ಹೇಳ್ತೀರಾ
ಆಗುತ್ತೆ, ನಾಲಿಗೆ ಸಿಹಿ ಸಿಹಿ ಆಗುತ್ತೆ.
ಚೆನ್ನಾಗೈತಲ್ಲಿ.
ಆಯ್
ಇದ್ರ ಬಗ್ಗೆ?
ಎದರ್ಸ್ ಮತ್ತೆ ಎದರ್ಸ್ ಮುರಿ ಮುಳ್ಳಿದ ಪಕ್ಕೆ ಮುಳ್ಳು ಮತ್ ಬಾ ಮತ್ತೆ.
ನೋಡಿ ಗಾಯ್ಸ್, ಹುಳ ಎದ್ದೇಳು ಇದು.
ಅವ್ರು ಯಾರ್ಯಾರಲ್ಲಿ ಸತ್ಯಣ್ಣ ಎಲ್ಲ ಮದುವೆ ಹೋಯ್ತಾನೆ.
ಗೊತ್ತಲ್ಲಪ್ಪ, ಹೇಳಿ ಫೋನ್ ಮಾಡಿ.
ನೋಡಿ ಗಾಯ್ಸ್,
ಏ ದೊಡ್ಡದ ಮುರ್ಕೊಡು ಕೋಲು ಕಾಳ ರುದ್ರ ಇಲ್ಲೇ ಚೆನ್ನಾಗಿ ಮುರ್ಕೊಡು.
ಹುಳ ಎದ್ದಾಡಿದ್ವು. ಇಲ್ಲಿದ್ದಾರೆ ನಮ್ಮ ಚಿತ್ರೆಯಣ್ಣವರು ಮುರಿತಾ ಇದ್ದಾರೆ.
ಏ ಕೊಕ್ಕೆ ಕೊಕ್ಕೆ ಹಿಂಗ ಅದೆಲ್ಲ ಅಡ್ಡ ಕೆಳಕ್ ಬೀಳತ್ತೆ.
ಏ ಮುಗಿಯಲ್ಲ.
ನೋಡಿ ಗಾಯ್ಸ್, ನಮ್ಮ ಚಿತ್ರೆಯಣ್ಣವರು ಮುರಿತಾ ಇವ್ರೆ, ಮರದಲ್ಲಿ ಕುತ್ಕೊಂಡಿದ್ದಾರೆ.
ಹಾ ಮುರ್ಕೊಡು ಗಟ್ಟಿ ಕೋಲು.
ರುದ್ರೇಶ್ ಅವರು. ಇನ್ನೂ ಗ್ಯಾಂಗ್ ಇದೆ ಗಾಯ್ಸ್, ತುಂಬ ಗ್ಯಾಂಗ್ ಇದೆ.
ಹಲೋ ಗಾಯ್ಸ್, ಆನೆ ಗಾತ್ರದ ಮಾವಿನಕಾಯಿ ಗಾಯ್ಸ್, ಆನೆ
ಮುರಿ ಮುರಿ ಸಾಕು ಮುರಿ.
ನೋಡಿ ಗಾಯ್ಸ್,
ಗಾತ್ರದ ಮಾವಿನಕಾಯಿ
ಗಾಯ್ಸ್, ಅವನ ಸೆಡೆ ನಮ್ಮ ಮಗ ಗಾಯ್ಸ್.
ನೋಡಿ ಗಾಯ್ಸ್, ಎಲ್ಲ ಕಿತ್ತಿದ್ವಿ. ಇವಾಗ ಜಸ್ಟ್ ತಾನೇ ಮರದಿಂದ ಇಳಿ.
ಗಾಯ್ಸ್. ಅವ್ನ್ ಕೋತಿರಾಜ್ ಅಂತೇಳಿ ಒಂದ್ ಸೆಡೆ ನೋಡೋ, ಕಟಿಂಗ್ ನೋಡೋ ಒಂದು ಹೆಂಗೈತೆ.
ನೋಡಿ ಗಾಯ್ಸ್, ಜಸ್ಟ್ ತಾನೇ ಇವಾಗಿನ ಇಳಿತಾ ಇದ್ದಾರೆ.
ತಿಂತಾ ಇದ್ದಾನೆ ಬಾಯಲ್ಲಿ ರಂಗನ್ ಫಾಲೋ ಮಾಡೋಣ.
ಇವಾಗ ಹೊರಡ್ತಾ ಇದೀವಿ ಗಾಯ್ಸ್,
ಬರ್ತಾ ಇದೀಗ ಇಲ್ಲಿ ಯಾಕೋ ಪದೇ ಅಲ್ಲಾಡ್ತಿದೆ ಅಂತ ಹೇಳ ಗೊತ್ತಾ.
ಹೊರಡ್ತಾ ಇದೀವಿ. ನಮ್ಮೂರಿಂದ ಸುಮಾರು 1 ಕಿಲೋಮೀಟ್ರ್ ಆಗುತ್ತೆ.
ಕಟ್ ಮಾಡಿ ಹೇಳ್ತೀನಿ, ಕಟ್ ಮಾಡಿ ಹೇಳ್ತೀನಿ.
ಮಾವಿನ ತೋಪಿಗೆ ಬಂದಿದ್ವಿ.
ಕಟ್ ಮಾಡಿ ಹೇಳ್ತೀನಿ.
ದಯವಿಟ್ಟು ಇದು ನಮ್ಮದಲ್ಲ ತೋಪು.
ಇದಾವಪ್ಪ ಅಂದ್ರೆ ಕಟ್ ಮಾಡಿ ಹೇಳ್ತೀನಿ.
ನೋಡಿ ಗಾಯ್ಸ್, ಮನೆ ಒಳಗಡೆ ಹೋಗೋಕ್ಕೆ ರೆಡಿಯಾಗಿದ್ದೇವೆ.
ಇದ್ರಾಗ ಸಾಂಬಾರ್ ಕವರ್ ಇಡಲ್ಲ ಇಲ್ಲಿ.
ಅಲ್ಲೇ ನಮ್ಕಿನ ಒಂದು ಬ್ಯಾಚ್
ವಿಡಿಯೋ ಮಾಡ್ತಾರಂತೆ.
ಬಂದು ಆಲ್ರೆಡಿ ತಿಂದೋಗಿದೆ. ಇವಾಗ ತಾನೇ ಜಸ್ಟ್ ಇಲ್ಲಿ ನೋಡಿ ಉಪ್ಪಿದೆ ನೋಡಿ. ಈಗಿನ ಜಸ್ಟ್
ಏ ಅದು ಬಿಡೋದು ಏ ಇಕ್ಕಾನ
5 minutes back side ಎಲ್ಲ ಒಂದು ಗ್ರೂಪ್ ಬಂದು ತಿಂದೋಗಿದೆ ಆಲ್ರೆಡಿ. ದಯವಿಟ್ಟು ಇದು ನಮ್ಮ ತೋಟ ಅಲ್ಲ, ಬೇರೆ ತೋಟದಿಂದ ಕತ್ಕೊಂಬಂದು ತಿಂತಾ ಇದ್ದೀವಿ.
ಕಳ್ತನ ಮಾಡ್ತಿದೀವಿ ಗಾಯ್ಸ್, ಇದೇ ರಹಸ್ಯ.
ಸದ್ದು ಏ.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಹೊರಟ್ವಿ. ಜಸ್ಟ್ ಇವಾಗಿನ ಬಿಟ್ವಿ. ಅಲ್ಲಿ ನಮ್ಮ ಮಾವರು ಹೋಗ್ತಾ ಇದ್ದಾರೆ, ಇಲ್ಲಿ ನಮ್ಮ ಫ್ರೆಂಡ್ಸ್ ಹೋಗ್ತಾ.